ನಮಸ್ಕಾರ, ಬೃಹತ್ ಜಾತಕಂ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರೇ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಧಾರ್ಮಿಕ ಚಿಂತಕರು Acharya Guruji ಅವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿ, ನೀವು ನಮಗೆ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಹಾಗಾದ್ರೆ ಇವತ್ತಿನ ದಿನ ಪಂಚಾಂಗದ ವಿಚಾರ ಯಾವ ರೀತಿ ಆಗಿದೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾ ವಾರೋ ನಕ್ಷತ್ರ ವಿಷ್ಣುರೇವಚ ಯೋಗಶ್ಚ ಕರ್ಣಂಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥ. ನೋಡಿ, ಯಾರೆಲ್ಲ ಈ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡೋದ್ರಿಂದ ಕೂಡ ನಮಗೆ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ, ಶುಭ ಕಾರ್ಯಗಳಿಗೂ ಕೂಡ ಶುಭಪ್ರದ ಅಂತ ಹೇಳುತ್ತೆ. ಹಾಗಾಗಿ ಈ ದಿನದ ಆ ಒಂದು ಪಂಚಾಂಗಗಳನ್ನು ನೋಡೋಣ. ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಗಿನ ಶರದೃತು, ಆಶ್ವೀಜ ಮಾಸ, ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಇವತ್ತು ಶುಕ್ರವಾರ ಬಂದಿರುವಂಥದ್ದು. ಶ್ರವಣ ನಕ್ಷತ್ರ ತುಂಬ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ ಇವತ್ತು. ಇನ್ನು ಧೃತಿಯೋಗ, ವಣಿಜಕರಣವನ್ನು ಕೂಡ ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದು. ಹಾಗೆ ಇವತ್ತಿನ ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ಕೂಡ ನಾವು ಅಷ್ಟೇ ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಯಾವುದಾದ್ರೂ ಶುಭ ಕಾರ್ಯ ಏನಾದರೂ ಪ್ರಾರಂಭ ಮಾಡುವಂಥವ್ರು ಈ ದಿನ ಆ ಶುಕ್ರವಾರ ಆಗಿರೋದ್ರಿಂದ, ಆ ದಸರಾ ಕೂಡ ಆಗಿರೋದ್ರಿಂದ ಏನಾದರೂ ಹೊಸದಾಗಿ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಿರೋರು ಅಥವಾ ಏನಾದರೂ ಪೂಜೆ ಪುನಸ್ಕಾರ ಮಾಡ್ಕೊಳ್ತಿರೋರಿಗೆ ಈ ರಾಹುಕಾಲ ಮತ್ತು ಯಮಗಂಡ ಕಾಲಗಳನ್ನು ಬಿಟ್ಟು ಈ ಸಮಯದಲ್ಲಿ ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡಿದಾಗ ಈ ದಿನ ರಾಹುಕಾಲ 10:39 12:09 ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಈ ದಿನ ಮಧ್ಯಾಹ್ನ 3:08 4:38 ಮಧ್ಯಾಹ್ನ ಈ ದಿನ ಯಮಗಂಡ ಕಾಲವನ್ನು ಕೂಡ ನೋಡ್ಕೊಳ್ಬೋದು. ಇನ್ನು ಗುಳಿಕ ಕಾಲ ಬೆಳಗ್ಗೆ 7:39 9:09 ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ಪ್ರಶಸ್ತವಾಗಿರುವಂತಹ ಸಮಯ. ಏನಾದರೂ ಜಪ, ತಪ, ಹೋಮ, ಹವನಾದಿಗಳು ಮಾಡ್ಕೊಳ್ಲಿಕ್ಕೆ, ಗೃಹಾರಂಭಾದಿ ಅಥವಾ ಗೃಹ ಪ್ರವೇಶಗಳಾಗಲಿ ಏನೇ ಒಂದು ಶುಭ ಕಾರ್ಯಗಳು ಮಾಡ್ಕೊಳ್ಳಿಕ್ಕೂ ಕೂಡ ಈ ಒಂದು ಪ್ರಶಸ್ತವಾಗಿರುವಂಥ ಸಮಯ ಅಂತ ಹೇಳ್ತಾರೆ ಈ ಬ್ರಾಹ್ಮಿ ಮುಹೂರ್ತವನ್ನು. ಹಾಗಾಗಿ ಈ ದಿನದ ಬ್ರಾಹ್ಮಿ ಮುಹೂರ್ತ 4:33 5:21 ಬ್ರಾಹ್ಮಿ ಮುಹೂರ್ತವನ್ನು ನಾವು ನೋಡ್ಬೋದಾಗಿದೆ. ಇನ್ನು ಈ ದಿನದ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಬೆಳಗ್ಗೆ 6:09 ಈ ದಿನ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ 6:08 ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿ, ಈ ದಿನ ನಮಗೆ ಪಂಚಾಂಗದ ವಿಚಾರದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಇನ್ನು ಅದೇ ರೀತಿಯಾಗಿ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲ ಯಾವ ರೀತಿಯಾಗಿದೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಹಾಗಾಗಿ ಈ ದಿನದ ರಾಶಿ ಭವಿಷ್ಯ ನೋಡುವ ಮೊದಲು ದಿನದ ಧಾರ್ಮಿಕ ವಿಚಾರವಾಗಿ ನೋಡಿ, ನಾವು ದಿನನಿತ್ಯವೂ ಕೂಡ ಒಂದಲ್ಲೊಂದು ರೀತಿಯ ಧಾರ್ಮಿಕ ವಿಚಾರವಾಗಿ ಮಾತಾಡ್ತಾ ಇದ್ವಿ. ನೋಡಿ, ಇಂದೆಲ್ಲ ಈ ನವರಾತ್ರಿಯ ಶುಭ ಗಳಿಗೆ ಇರೋದ್ರಿಂದ ನವರಾತ್ರಿ ಬಗ್ಗೆ ಎಲ್ಲ ಮಾತಾಡಿದ್ದಾಯ್ತು. ಇನ್ನು ಇವತ್ತು ನೋಡಿ ತುಂಬ ವಿಶೇಷವಾಗಿರುವಂತಹ ದಿನ, ಶಾರದಾಂಬೆಯವರ ರಥೋತ್ಸವ, ಬ್ರಹ್ಮೋತ್ಸವ ನಡೀತಾ ಇದೆ. ಹಾಗಾಗಿ ಆ ಶಾರದಾಂಬೆಯನ್ನು ಉಳಿಸ್ಕೊಳ್ಳಿಕ್ಕಾಗಲಿ ಅಥವಾ ಕೆಲವರು ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ವಿಶೇಷವಾಗಿರುವಂತಹ ಒಂದು ವಿದ್ಯಾಭ್ಯಾಸದಲ್ಲಿ ಮುನ್ನಡೆಗೋಸ್ಕರ ಏನೆಲ್ಲ ತಂತ್ರಗಳನ್ನು ಮಾಡ್ಕೊಳ್ಬೋದು, ಮನೆಯಲ್ಲಿ ಸರಳವಾಗಿರುವಂಥ ಉಪಾಯಗಳನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ನೋಡಿ, ದಿನ ಮೇಷರಾಶಿಯವರಿಗೆ ಸಾಲ ಮರುಪಾವತಿ ಮಾಡುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ರೆ ಒಳ್ಳೆ ದಿನಗಳನ್ನು ನೀವು ಮುಂದೆ ನೋಡ್ತೀರಾ ಅಂತ. ಏನಾದರೂ ಸಾಲದ ಸುಳಿಯಲ್ಲಿ ಸಿಲುಕು ಹಾಕಿಕೊಂಡಿದ್ರೆ, ಏನಾದರೂ ಸಾಲಬಾಧೆಯಿಂದ ನರಳ್ತಾ ಇದ್ದರೆ ಮರುಪಾವತಿ ಮಾಡುವಂಥ ಅವಕಾಶಗಳು ನಿಮಗೆ ಬರುತ್ತೆ ಅಂತ ನೋಡಿ. ಯಾಕಂದರೆ ಅವಕಾಶಗಳು ಯಾವಾಗ ಸಿಗುತ್ತೆ ನಮಗೆ, ಅದನ್ನು ನೀವು ಉಪಯೋಗ ಮಾಡಿಕೊಳ್ಬೇಕಾಗುತ್ತೆ. ಸಾಲದ ವಿಚಾರವಾಗಿ ಏನಾದರೂ ಸಾಲಬಾಧೆ ಇದ್ದರೆ ಅದನ್ನು ನಿವಾರಣೆ ಮಾಡಿಕೊಳ್ಳುವಂಥ ಗಮನವನ್ನು ನೀವು ಮೇಷರಾಶಿಯವರು ಇದನ್ನು ಕೊಡಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ ಕೂಡ ವಹಿಸಿ ಅಂತ ಹೇಳ್ತಾ ಇದೆ. ಆರೋಗ್ಯದ ಕಡೆ ಏನಾದರೂ ಸಮಸ್ಯೆ ಕಾಣ್ಬೋದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಯಾರೆಲ್ಲ ಮೇಷರಾಶಿಗಳು ಇರ್ತಾರೆ ಸ್ವಲ್ಪ ಆ ಕಡೆ ಗಮನವನ್ನು ಕೂಡ ಅದರಿಂದ ಅನುಕೂಲ ಆಗುತ್ತೆ. ಸಾಲಬಾಧೆಯಿಂದ ಕೂಡ ನಿವಾರಣೆ ಆಗ್ತೀರಾ ಮೇಷರಾಶಿಯವರು ಅಂತ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ನೋಡಿದಾಗ ನೋಡಿ, ವೃಷಭ ರಾಶಿಯವರಿಗೆ ಕೆಲಸದಲ್ಲಿ ಹೆಚ್ಚು ಒತ್ತಡ, ಮಾನಸಿಕ ಕಿರಿಕಿರಿ ಉಂಟಾಗುತ್ತದೆ. ಸಾಮಾನ್ಯವಾಗಿ ಈಗ ಎಲ್ಲ ಹಬ್ಬದ ದಿನಗಳನ್ನು ಕಳೆದು ಬಂದಿರ್ತೀರಾ, ಕೆಲಸದಲ್ಲಿ ಒತ್ತಡ ಎಲ್ಲರಿಗೂ ಕೂಡ ಇದ್ದಿದ್ದೆ. ಹಾಗಾಗಿ ವೃಷಭ ರಾಶಿಯವರು ಸ್ವಲ್ಪ ಹೆಚ್ಚಾಗ್ಬೋದು. ಯಾಕಂದರೆ 2-3 ದಿನದಿಂದ ರಜದಲ್ಲಿ ಇರುವಂಥದ್ದು, ಇವಾಗ ಮತ್ತೆ ಸಡನ್ನಾಗಿ ಎಲ್ಲ ಕೆಲಸಗಳು ಒಂದು ಹೊರೆ ಹೆಚ್ಚಾಗುವಂಥದ್ದೆಲ್ಲ ಆಗುತ್ತೆ. ಸಾಮಾನ್ಯವಾಗಿ ಕೆಲಸದ ಹೊರೆ ಹೆಚ್ಚಾದರೆ ಮಾನಸಿಕವಾಗಿ ಕಿರಿಕಿರಿ ಅನುಭವಿಸ್ತೀರ. ಅದು ಜಾತಕ ಫಲದಲ್ಲಿ ಇರೋದ್ರಿಂದ ಸ್ವಲ್ಪ ಅದು ಹೆಚ್ಚಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಸ್ವಲ್ಪ ಕೆಲಸ ಕಾರ್ಯಗಳ ಮಾಡಿಕೊಳ್ಳುವತ್ತ ಸ್ವಲ್ಪ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರು ಕೂಡ, ಕಿರಿಕಿರಿ ಆಗ್ತಾಯಿದ್ರು ಕೂಡ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅದ್ರ ಕಡೆ ಗಮನ ಕೊಡಿ, ನಿಮಗೆ ಅನುಕೂಲ ಆಗುತ್ತೆ ವೃಷಭ ರಾಶಿಯವರಿಗೆ. ಅದರ ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸಿ, ಏನಾದರೂ ಎಲ್ಲಾದರೂ ಜಾಗೃತರಾಗಿರಬೇಕು ಓಡಾಡುವಾಗ, ವಾಹನಗಳಲ್ಲಿ ಚಲಾವಣೆ ಮಾಡುವಾಗಲಿ ಅಥವಾ ಎಲ್ಲಾದರೂ ಹೊರಗಡೆ ನಿಮಗೆ ಪ್ರಯಾಣ ಇತ್ತು ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಈ ದಿನ ವೃಷಭ ರಾಶಿಯವರು ಓಡಾಡಬೇಕಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನ ನೋಡಿದಾಗ ನೋಡ್ಕೊಳ್ಳಿ, ಹಣಕಾಸಿನ ವ್ಯವಹಾರದಲ್ಲಿ ಅಭಿವೃದ್ಧಿ. ಯಾರೆಲ್ಲ ಮಿಥುನ ರಾಶಿಗಳು ಇರ್ತೀರಾ, ಒಳ್ಳೆ ಶುಭ ದಿನ ನೋಡಿ. ಶುಕ್ರವಾರ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಕೆಲವರು ಈ ಶುಕ್ರವಾರ ಹಣ ಕೊಡೋದಿಲ್ಲ ಮತ್ತು ತೆಗೆದುಕೊಳ್ಳೋದು ಕೂಡ ಇಲ್ಲ. ಅದರ ರೀತಿ ಕೆಲವರು ಅದನ್ನು ನಿಬಂಧನೆ ಇಟ್ಕೊಂಡಿರ್ತಾರೆ, ಶುಕ್ರವಾರ ಹಣ ಕೊಡಬಾರ್ದು ಒಬ್ರ ಕೈಯಿಂದ ಒಬ್ರಿಗೆ ಅಂತೆಲ್ಲ ಹೇಳ್ಕೊಳ್ತಾ ಇರ್ತಾರೆ. ಆದರೆ ಇವತ್ತು ಮಿಥುನ ರಾಶಿಯವರಿಗೆ ಆ ರೀತಿ ಏನೂ ಇಲ್ಲ ನೋಡಿ. ಇವತ್ತೇನಾದರೂ ನೀವು ವ್ಯವಹಾರಗಳಿತ್ತು ಅಂದರೆ ಹಣ ಕೊಡ್ಬೋದು, ಅದೆಲ್ಲ ಮೂಢನಂಬಿಕೆಗಳು ಕೆಲವೊಂದು ಇರುತ್ತೆ, ಅದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ ಇವತ್ತೇನಾದರೂ ವ್ಯವಹಾರ, ಯಾಕೆಂದರೆ ಶುಕ್ರವಾರ ಶುಭಪ್ರದ, ಇವತ್ತು ಏಕಾದಶಿ ಕೂಡ ಇದೆ, ಶ್ರವಣ ನಕ್ಷತ್ರ ಇರುವಂಥದ್ದು, ಮಹಾ ವೆಂಕಟೇಶ್ವರ ಸ್ವಾಮಿಯವರ, ಶ್ರೀನಿವಾಸ ಸ್ವಾಮಿಯವ್ರದ್ದು ನಕ್ಷತ್ರ ಅಂತ ಹೇಳ್ತೀವಿ. ತುಂಬ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ ವೆಂಕಟೇಶ್ವರ ದೇವಸ್ಥಾನದಲ್ಲಿ. ಇವತ್ತು ಅಭಿಷೇಕಾದಿಗಳು ನಡೀತಾ ಇರುತ್ತೆ. ಹಾಗಾಗಿ ಆ ಧನಪ್ರದ ಆಗಿರುವಂತಹ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಕೂಡ ನಿಮ್ಗೆ ಇರುತ್ತೆ. ಏನಾದರೂ ಹಣದ ವಿಚಾರವಾಗಿ ಅನುಕೂಲಗಳಾಗಬೇಕಂದ್ರೆ ಇವತ್ತು ಮಾಡ್ಕೊಳ್ಳಿ. ಏನೋ ಕಾರಣ ಅಸಮಾಧಾನ ಅಂತ ಕೂಡ ಮಿಥುನ ರಾಶಿಯವ್ರಿಗೆ ಸುಮ್ಮನೆ ಏನೋ ಯಾವುದೋ ಒಂದು ವಿಚಾರಕ್ಕೆ ಅಸಮಾಧಾನ ಆಗುವಂಥದ್ದು ಕೂಡ ಆಗುತ್ತೆ. ಹಾಗಾಗಿ ಜಾಗೃತರಾಗಿರೋದು ತುಂಬ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವ್ರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಇದನ್ನು ನೋಡಿದಾಗ ಕೆಲಸದ ನಡುವೆ ವಿಶ್ರಾಂತಿ ಲಭಿಸಲಿದೆ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿಯವರಿಗೆ ಎಲ್ಲ ಸ್ವಲ್ಪ ಕಷ್ಟಪಟ್ಟು ಕೆಲಸ ನೋಡಿ, ರಜಾ ಇದ್ದರೂ ಕೂಡ ಕೆಲವರು ವರ್ಕ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಸ್ವಲ್ಪ ವಿಶ್ರಾಂತಿ ಸಿಗುವಂಥದ್ದಾಗುತ್ತೆ. ಇನ್ನು ಧಾರ್ಮಿಕ ಸ್ಥಳಗಳಿಗೆ ಭೇಟಿಯಿಂದ ಮನಸ್ಸಿಗೆ ನೆಮ್ಮದಿ ಅಂತ ಎಲ್ಲಾದರೂ ನೋಡಿ ಇವರು ಹೊರಗಡೆ ಹೋಗಿ ದೇವಸ್ಥಾನಗಳ ಪೂಜೆ ಪುನಸ್ಕಾರ, ಯಾಕಂದರೆ ತುಂಬ ಒಳ್ಳೆಯ ದಿನಗಳು ನೋಡಿದೀವಿ ನಾವು ನೆನ್ನೆ ಎಲ್ಲ. ಈ ದಶಮಿ ಇರೋದ್ರಿಂದ ಎಲ್ಲ ಕಡೆ ಪೂಜೆ ಪುನಸ್ಕಾರಗಳಾಗಿರುತ್ತೆ. ಇವತ್ತು ಕೂಡ ಅದನ್ನು ಇನ್ನೂ ಎಷ್ಟೋ ಪೂಜೆ ಎಷ್ಟೋ ದೇವಸ್ಥಾನಗಳಲ್ಲಿ ಏಕಾದಶಿ ವ್ರತ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಹೋಗಿ ದೇವಸ್ಥಾನ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗುತ್ತೆ. ಅಥವಾ ಎಲ್ಲಾದರೂ ಈಗ ವೀಕೆಂಡ್ ಆಗಿರೋದ್ರಿಂದ ಎಲ್ಲರೂ ಹೊರಗಡೆ ಸಂಚಾರ ಮಾಡಲಿಕ್ಕೂ ಕೂಡ ಶುಭಪ್ರದ ಅಂತ ಹೇಳ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಆತ್ಮೀಯರ ಮನೆಗೆ ಭೇಟಿ ನೀಡುವ ಅವಕಾಶಗಳು ಕೂಡ ಇದೆ. ಕರ್ಕಾಟಕ ರಾಶಿಯವರು ಯಾರೆಲ್ಲ ಇದ್ದಾರೆ ನೋಡಿ, ನಿಮ್ಮ ಮನೆಗೆ ಯಾರೊಬ್ಬರು ತುಂಬ ಆತ್ಮೀಯರು, ತುಂಬ ನಿಮಗೆ ಒಡನಾಟ ಇರುವಂಥವ್ರು ಮನೆಗೆ ಬಂದು ಭೇಟಿ ಮಾಡುವಂಥ ಅವಕಾಶಗಳು ಕೂಡ ಈ ದಿನ ಕರ್ಕಾಟಕ ರಾಶಿಯವ್ರಿಗೆ ಇರುವಂಥದ್ದು. ಇನ್ನು ಸಿಂಹರಾಶಿಯವರಿಗೆ ಇದನ್ನು ನೋಡಿದಾಗ ದೀರ್ಘ ಕಾಲದ ಆರ್ಥಿಕ ಬಿಕ್ಕಟ್ಟಿನಿಂದ ಮುಕ್ತಿ ಸಿಗಲಿದೆ. ನೋಡಿ, ಇವ್ರಿಗೂ ಕೂಡ ಸಿಂಹರಾಶಿಯವ್ರಿಗೂ ಶುಭಪ್ರದ. ತುಂಬ ತುಂಬ ಕಾಲದಿಂದ ಹಣಕಾಸಿನ ವಿಚಾರವಾಗಿ ತೊಂದರೆ ಅನುಭವಿಸ್ತಾ ಇರ್ತಾರೆ. ನೋಡಿ ಗುರುಗಳೇ, ನಾವು ಮನೇಲಿ ಎಲ್ಲರೂ ದುಡಿತಾ ಇದ್ದೀವಿ, ಕಷ್ಟ ಆಗ್ತಾ ಇದೆ, ಮನೆ ನಡೆಸಲಿಕ್ಕೂ ಆಗ್ತಾ ಇಲ್ಲ. ಕೆಲವರು ನೋಡಿ ಲೋನ್ಸ್ ಎಲ್ಲ ಇವಾಗ ಪ್ರಾರಂಭ ಆಗಿರುತ್ತೆ, ಲೋನ್ ಕಟ್ಟಕ್ಕೆ ದುಡ್ಡು ಆಗ್ತಿಲ್ಲ ಅಂತ ಎಲ್ಲರಿಗೂ ಕೂಡ ನೋಡಿ ಇವತ್ತು ಆರ್ಥಿಕ ಬಿಕ್ಕಟ್ಟಿನ ನೀವು ನಿಮಗೆ ನಿವಾರಣೆ ಅಂತ ಹೇಳ್ತಾರೆ. ಹಣದ ವಿಚಾರವಾಗಿ ಅನುಕೂಲಗಳು ತೋರಿಸ್ತಾ ಇದೆ ಸಿಂಹರಾಶಿಯವರಿಗೆ. ಕುಟುಂಬದ ವ್ಯವಹಾರಗಳು ಕೂಡ ಹೆಚ್ಚು ಇರುತ್ತೆ ಅಂತೆ. ಕುಟುಂಬದವ್ರ ಜೊತೆ ನೋಡಿ ಇವತ್ತು ವ್ಯವಹಾರಗಳು ಹೆಚ್ಚಾಗುವಂಥದ್ದು, ಮನೆಯವ್ರ ಜೊತೆ ಸೇರಿಕೊಂಡು ಏನಾದರೂ ನಿಮಗೆ ಒಂದು ಮನಸ್ಸಲ್ಲಿದ್ದರೆ ಯಾವುದಾದ್ರೂ ವ್ಯವಹಾರ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಅದ್ರ ಬಗ್ಗೆ ಚಿಂತನೆ ಮಾಡಿ ಅನುಕೂಲ ಆಗುವಂಥದ್ದು ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಇದನ್ನು ನೋಡಿದಾಗ ಮಕ್ಕಳಿಂದ ನೆಮ್ಮದಿ ಸಿಗುತ್ತೆ ಅಂತ. ಎಲ್ಲರೂ ಕನ್ಯಾ ರಾಶಿಗಳು ಇರ್ತಾರೆ, ಮಕ್ಕಳಿಂದ ಒಳ್ಳೆ ಶುಭ ಒಂದು ಸಮಾಚಾರಗಳನ್ನು ಕೇಳ್ತೀರಾ, ನೆಮ್ಮದಿಯ ವಾತಾವರಣ ಸಿಗುವಂಥದ್ದು. ಈಗ ಸಾಮಾನ್ಯವಾಗಿ ನೋಡ್ತಾ ಇರ್ತಾರೆ ಮನೆಯಲ್ಲಿ ಏನಾದರೂ ಒಂದು ತೊಂದರೆಗಳು ಆಗ್ತಾ ಇರುತ್ತೆ, ಮಕ್ಕಳಿಂದ ಕೆಲವರು ನೆಮ್ಮದಿ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಆ ರೀತಿ ಏನಿಲ್ಲ, ಇವತ್ತು ತುಂಬ ಚೆನ್ನಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಸ್ನೇಹಿತರೊಂದಿಗೆ ಮತ್ತು ಒಳ್ಳೆಯ ಸಮಯವನ್ನು ಕಳೀತೀರಾ ಅಂತ, ಸುಸಮಯ ಅಂತ. ಯಾಕೆಂದರೆ ಒಳ್ಳೆಯ ದಿನಗಳಲ್ವಾ, ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಜಾಗಳು ಕೂಡ ಇರುತ್ತೆ. ನಿಮ್ಮ ಸ್ನೇಹಿತರೊಟ್ಟಿಗೆ ಇವತ್ತು ದಿನ ಕಳೀರಿ, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಕೆಲವರು ಸ್ನೇಹಿತರ ಯಾವಾಗ ನಾವು ನೋಡಿ ಕೆಲವರು ನೋಡ್ಕೊಳ್ಬೋದು, ನಿಮಗೆ ಗೊತ್ತಿರುತ್ತೆ, ಯಾರಾದರೂ ನಿಮ್ಗೆ ತುಂಬ ಆತ್ಮೀಯರ ಜೊತೆ ಇವತ್ತು ಇದ್ಬಿಟ್ರೆ ಆ ದಿನನೇ ತುಂಬ ಎಷ್ಟೋ ಖುಷಿ, ಆನಂದಕರ, ಆಹ್ಲಾದಕರವಾಗಿರುತ್ತೆ. ಹಾಗಾಗಿ ಆ ರೀತಿ ಇವತ್ತು ನೀವು ಒಂದು ಅನುಭವಿಸ್ಲಿಕ್ಕೆ ಅನುಕೂಲ. ಮತ್ತು ಆರೋಗ್ಯ ಸಮಸ್ಯೆ, ಅದರ ಜೊತೆ ಆರೋಗ್ಯ ಸಮಸ್ಯೆ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕು. ಸಾಮಾನ್ಯವಾಗಿ ವಾತಾವರಣದಲ್ಲಿ ಕೂಡ ಬದಲಾವಣೆ, ಮಳೆ ಬರ್ತಾ ಇರುತ್ತೆ, ಎಲ್ಲ ನೆಂದು ಹೋಗ್ಬಿಟ್ಟಿರ್ತಾರೆ, ಏನೋ ಒಂದು ಆಗಿರುತ್ತೆ. ಆ ರೀತಿ ಅದರಿಂದನೂ ಕೂಡ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನು ನೋಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಕನ್ಯಾ ರಾಶಿಯವರು ಗಮನವನ್ನು ಕೊಡಬೇಕು.
ಇನ್ನು ತುಲಾರಾಶಿಯವರಿಗೆ ಇದನ್ನು ನೋಡಿದಾಗ ಸ್ನೇಹಿತರೊಂದಿಗೆ ಮನೋರಂಜನೆಗೋಸ್ಕರ ಹೆಚ್ಚು ಸಮಯ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ತುಲಾರಾಶಿಯವರಿಗೂ ಕೂಡ ಇವತ್ತು ಸ್ವಲ್ಪ ಸ್ನೇಹಿತರೊಂದಿಗೆ ನಿಮ್ಮ ಯಾರು ಒಡನಾಟದಲ್ಲಿರ್ತಾರೆ, ನಿಮ್ಮ ಕೆಲಸ ಮಾಡೋ ಹತ್ರನೋ ಅಥವಾ ನಿಮ್ಮ ಊರಲ್ಲಿನೋ ಅವ್ರ ಜೊತೆ ಇವತ್ತು ಒಂದು ತುಂಬ ವಿಶೇಷ ಮನೋರಂಜನೆಗೋಸ್ಕರ ಎಲ್ಲ ಹೊರಗಡೆ ಹೋಗುವಂಥದ್ದು ಅಥವಾ ಫಿಲಮ್ ಮೂವೀಸ್ಗೆ ಹೋಗುವಂಥದ್ದು ಎಲ್ಲ ಇರುತ್ತೆ. ಇವತ್ತು ಸ್ವಲ್ಪ ನೋಡ್ಕೊಳ್ಳಿ, ಆರಾಮಾಗಿರುವಂಥ ದಿನ. ಅನಾರೋಗ್ಯದಿಂದ ಖರ್ಚು ಹೆಚ್ಚಾಗುತ್ತಂತೆ, ನಿಮಗೂ ಕೂಡ ಆರೋಗ್ಯದ ಮೇಲೆ ಸ್ವಲ್ಪ ಏನೋ ಪ್ರಭಾವ ಬೀರ್ಬೋದು. ಅನಗತ್ಯ ಖರ್ಚುಗಳಂತೆ ಅನಾರೋಗ್ಯದಿಂದ ನೋಡಿ, ಏನೋ ಹುಷಾರಿಲ್ದಂಗೆ ಆಗಿ ಹಾಸ್ಪಿಟಲ್ಗೆ ಹೋದರೆ, ಸಾಮಾನ್ಯವಾಗಿ ಈಗ ಹಾಸ್ಪಿಟಲ್ಗೆ ಹೋದರೆ ಖರ್ಚು ಇದ್ದಿದ್ದೇ ಅದು. ಹಾಗಾಗಿ ನೋಡಿಕೊಂಡು ಇವತ್ತು ದಿನವನ್ನು ಕಳ್ಕೊಳ್ಬೇಕು ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ನೋಡಿದಾಗ ಈ ದಿನ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಿದ್ದಾರೆ. ಅಲ್ಲಿ ವೃಶ್ಚಿಕ ರಾಶಿಗಳಿದ್ದೀರಾ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಸುಮ್ಮನೆ ಏಕಾಏಕಿ ನೆಮ್ಮದಿ ಹಾಳಾಯ್ತಂದರೆ ಯಾವ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ, ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಅಂತೆ. ನೋಡಿ, ಕೆಲವರು ನೋಡಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಯಾರೋ ಬಂದು ಏನೋ ಹೇಳಿಬಿಟ್ರೆ ಏನಾಗುತ್ತೆ, ಅದು ನಿಮಗೆ ಮನಸ್ಸಿಗೆ ಹಾಕ್ಕೊಂಬಿಡೋದಂಥದ್ದು, ಏನೋ ತೊಂದರೆಗಳು ಮಾಡ್ಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಮನಸ್ಸಿನ ಕಡೆ ನೀವು ಗಮನ ಕೊಡಿ, ನೆಮ್ಮದಿಯ ಕಡೆ. ಯಾವುದೋ ನಿಮಗೆ ಬೇಡವಾದ ವಿಚಾರಗಳನ್ನು ನೀವು ಚಿಂತನೆ ಮಾಡಲಿಕ್ಕೆ ಹೋಗಬಾರ್ದು. ಅದರಿಂದ ನೆಮ್ಮದಿ ಹಾಳಾಗ್ತೀರಿ ಅಂತ ಗೊತ್ತಿದ್ರೂ ಕೂಡ ಮತ್ತೆ ಅದನ್ನೇ ಚಿಂತೆ ಮಾಡಿದ್ರೆ ನಿಮಗೇನಾಗುತ್ತೆ, ಮನಸ್ಸು ಕೂಡ ಹಾಳಾಗುತ್ತೆ, ಕೆಲಸ ಕಾರ್ಯಗಳು ಕೂಡ ನಿಮಗೆ ಹಾಳಾಗುವಂಥದ್ದು. ಯಾವುದೇ ವ್ಯವಹಾರ ಮಾಡುವಾಗ ಎಚ್ಚರಿಕೆ ವಹಿಸಿ. ವೃಶ್ಚಿಕ ರಾಶಿಯವರೆಲ್ಲ ಇರ್ತೀರಾ, ಏನಾದರೂ ಇವತ್ತು ವ್ಯವಹಾರ ಇಟ್ಕೊಂಡ್ರೆ ಸ್ವಲ್ಪ ಹೆಚ್ಚಿನ ಜಾಗ್ರತೆಯಿಂದ ವ್ಯವಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಉದ್ಯೋಗದ ಪ್ರಯತ್ನಕ್ಕೆ ಪ್ರತಿಫಲ ಪ್ರಾಪ್ತಿ ಉಂಟಾಗುತ್ತೆ. ನೋಡಿ, ಯಾರೆಲ್ಲ ಧನುರಾಶಿಗಳು ಇರ್ತೀರಾ, ನೀವು ಏನಾದರೂ ಕೆಲವರು ನೋಡಿ ಈಗ ಇನ್ನೂ ಕೆಲಸ ಇಲ್ಲ, ಕೆಲಸ ನೋಡ್ತಾ ಇದ್ದೀರಾ, ಈ ಹಬ್ಬ ಆದಮೇಲೆ ಕೆಲಸಕ್ಕೆ ಹೋಗೋಣ ಅಂದ್ಕೊಳ್ಳೋರಿಗೆ ಸ್ವಲ್ಪ ನೀವು ಪ್ರಯತ್ನ ಪಟ್ಟರೆ ನಿಮಗೆ ಅನುಕೂಲ ಅಂತ. ಸುಮ್ಮನೆ ಮನೇಲೇ ಇದ್ದರೆ ನಮ್ಗೆ ಆ ಕೆಲಸ ಇಲ್ಲ, ಯಾಕೆಂದರೆ ಕೆಲವೊಬ್ರಿಗೆ ಅವರದ್ದೇ ಆದಂತಹ ಇಷ್ಟವಾಗಿರುವಂಥ ಕೆಲಸ ಕಾರ್ಯಗಳಿರುತ್ತೆ. ಈಗ ಯಾವುದೋ ಏನೋ ಕಾರಣಾಂತರಗಳಿಂದ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತೀರಾ, ಅಂಥವ್ರು ಯಾರೆಲ್ಲ ಇರ್ತೀರಾ ನೋಡಿ, ಇವತ್ತು ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಚಿಂತನೆ ಮಾಡಿ ಅದಕ್ಕೆ ತಕ್ಕಂತಹ ಚಟುವಟಿಕೆಗಳನ್ನು ಮಾಡ್ಕೊಳ್ಳಿ, ನಿಮಗೆ ಬೇಕಾಗಿರೋ ಕೆಲಸ ಸಿಗುವಂಥದ್ದಾಗುತ್ತೆ. ಇನ್ನು ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಅವಕಾಶಗಳೇನಾದಿತ್ತು ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಒಂದು ದೇವರ ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳು ಮುಂದುವರೆದರೆ ಅನುಕೂಲ ಆಗುವಂಥದ್ದು ಧನುರಾಶಿಯವರಿಗೆ. ಮಕರ ರಾಶಿಯವರಿಗೆ ನೋಡಿದಾಗ ಉದ್ಯೋಗದ ಪ್ರಯತ್ನಕ್ಕೆ ಪ್ರತಿಫಲ ಪ್ರಾಪ್ತಿ ಆಗುತ್ತೆ. ನೋಡಿ, ಮಕರ ರಾಶಿಯವರಿಗೂ ಕೂಡ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಅನುಕೂಲ ಅಂತ ಹೇಳ್ತಾ ಇದೆ. ಯಾರೆಲ್ಲ ಉದ್ಯೋಗ ಇಲ್ದಲೆ ಮನೇಲಿ ಇರ್ತೀರಾ ಅಂಥವರು ಇವತ್ತು ಪ್ರಯತ್ನ ಪಟ್ಟರೆ ನಿಮಗೆ ಪ್ರತಿಫಲ. ಕೆಲವೊಬ್ಬರು ನಮಗಿಂಥದ್ದೇ ಉದ್ಯೋಗ ಬೇಕು ಅಂತ ಯಾರು ನೀವು ಯೋಚನೆಯಲ್ಲಿ ಇರ್ತೀರಾ ಅಂಥವ್ರಿಗೆ ಇವತ್ತು ಸಿಗುವಂಥದ್ದಾಗುತ್ತೆ. ನೋಡಿ, ಸ್ವಲ್ಪ ಅದರ ಕಡೆ ಗಮನವನ್ನು ಕೊಟ್ಟಾಗ ಅನುಕೂಲ. ಇದರ ಖರ್ಚುಗಳು ಕೂಡ ಹೆಚ್ಚಾಗುವ ಸಾಧ್ಯತೆ. ಮಕರ ರಾಶಿಯವರು ಖರ್ಚಿನ ಮೇಲೆ ಕಡಿವಾಣ ಹಾಕಿ, ಹಣದ ವಿಚಾರವಾಗಿ ಹಣ ಇದೆ ಅಂತೇಳಿ ಅದು ಏನೋ ಸ್ಯಾಲ್ರಿ ಬಂದಿರುತ್ತೆ ಅಥವಾ ಏನೋ ಒಂದು ವಿಚಾರ ಹಣ ಇರುತ್ತೆ, ಅದನ್ನು ನೀವು ದುಂದು ವೆಚ್ಚ ಮಾಡಬಾರ್ದು, ವಿನಾಕಾರಣ ಹಣವನ್ನು ವ್ಯರ್ಥ ಮಾಡಬಾರ್ದು ಅಂತ ಹೇಳ್ತಾರೆ. ಹಣವನ್ನು ನೀವು ಸಂಗ್ರಹಣೆ ಮಾಡುವತ್ತ ಗಮನವನ್ನು ಕೊಡಬೇಕು ಮಕರ ರಾಶಿಯವರು. ಇನ್ನು ಕುಂಭರಾಶಿಯವರಿಗೆ ಈ ದಿನ ನೋಡಿದಾಗ ಕುಂಭರಾಶಿಯವರಿಗೆ ಕೆಲಸದ ನಡುವೆ ವಿಶ್ರಾಂತಿ ಲಭಿಸಲಿದೆ ಅಂತ ಹೇಳ್ತಾರೆ. ಕುಂಭರಾಶಿಯವರಿಗೂ ಕೂಡ ಸ್ವಲ್ಪ ವಿಶ್ರಾಂತಿಯ ಸಮಯ ಅಂತ, ಆರಾಮಾಗಿರ್ತೀರಾ ಅಂತ ಹೇಳ್ತಾ ಇದೆ. ಸ್ವಲ್ಪ ಅಕಸ್ಮಾತ್ ಕೆಲಸ ಇದ್ದರೂ ಕೂಡ ಸ್ವಲ್ಪ ನೀವು ಆರಾಮಾಗಿರೋ ಕಡೆ ಗಮನ ಕೊಡಿ, ನೀವು ಜಾಸ್ತಿ ತಲೆ ಕೆಡಿಸ್ಕೊಬೇಡಿ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಕೆಲಸ ನಿಮ್ಮಲ್ಲೇ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಆರಾಮಾಗಿರುವಂತೆ ವಿಶ್ರಾಂತಿಯತ್ತ ಗಮನ ಕೊಡಿ. ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿ ನೆಮ್ಮದಿ ಸಿಗುವಂಥ. ನೋಡಿ, ಕುಂಭರಾಶಿಯವರಿಗೂ ಕೂಡ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡೋದ್ರಿಂದ ಅಂತ ಹೇಳ್ತಾ ಇದೆ. ಯಾಕಂದರೆ ಒಳ್ಳೆ ದಿನಗಳು, ಯಾವುದಾದ್ರು ದೇವಸ್ಥಾನಕ್ಕೆ, ನಿಮ್ಮ ಕುಲದೇವರು ಅಥವಾ ನಿಮ್ಮ ಊರಲ್ಲಿರೋ ದೇವಸ್ಥಾನ ಶುಕ್ರವಾರ ಆಗಿರೋದ್ರಿಂದ ಇದುವರೆಗೂ ಈಗ ನಿನ್ನೆವರೆಗೂ ಕೂಡ ನಾವು ಈ ದುರ್ಗಾ ದೇವತೆಗಳ ಆರಾಧನೆ ಆಗಿರೋದ್ರಿಂದ ಶುಕ್ರವಾರನೂ ಕೂಡ ಆರಾಧನೆ ಆಗ್ತಾ ಇರುತ್ತೆ. ತುಂಬ ವಿಶೇಷವಾಗಿ ಲಕ್ಷ್ಮಿಗೆ ಆರಾಧನೆ, ನಿಮ್ಮ ಏನಾದರೂ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಹೋಗಿ ತುಂಬ ಆ ದೇವರ ಅನುಗ್ರಹ ಆಶೀರ್ವಾದದಿಂದ, ಯಾಕಂದರೆ ಈ ಒಂದು ಸಮಯದಲ್ಲಿ ದುರ್ಗಾದೇವಿ ಆಗ್ಬೋದು, ಸರಸ್ವತಿ ಆಗ್ಬೋದು, ಈ ಕಡೆ ಶಾರದಾಂಬ ರಥ ಕೂಡ ನಡೀತಾ ಇರುವಂಥದ್ದು. ಈ ತ್ರಿಶಕ್ತಿಗೂ ಕೂಡ ತುಂಬ ವಿಶೇಷವಾಗಿರುವಂಥ ದಿನ ಈ ಶುಕ್ರವಾರ. ಅವರ ಆಶೀರ್ವಾದದಿಂದ ನಿಮಗೆ ಅನುಕೂಲಗಳು ಆಗುತ್ತೆ. ಇನ್ನು ಆತ್ಮೀಯರ ಮನೆಗೆ ಭೇಟಿ ನೀಡುವ ಸಾಧ್ಯತೆ ಕೂಡ ಇರುವಂಥದ್ದು ಕುಂಭರಾಶಿಯವರಿಗೆ. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡಿದಾಗ ಇದನ್ನು ಕುಟುಂಬದಲ್ಲಿ ವಿರಸ ತೋರುವಂತಹ, ನೋಡಿ ಕುಟುಂಬದಲ್ಲಿ ಏನೋ ಜಗಳ ಆಗ್ಬೋದು, ವಿನಾಕಾರಣ ಜಗಳ, ಸುಮ್ಮನೆ ಎಲ್ಲ ಚೆನ್ನಾಗಿರ್ತೀರಾ, ಮಾತಿಗೆ ಮಾತಿಗೆ ಬೆಳೆದು ಸುಮ್ಮನೆ ಒಂದು ಜಗಳಗಳು ವಿರಸಗಳು ಆಗುವಂಥದ್ದಾಗುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಿ. ಇದರ ಜೊತೆ ಉದ್ಯೋಗ ಸ್ಥಳದಲ್ಲಿ ಕೆಲಸದ ಒತ್ತಡ ಹಾಗೂ ಅನಗತ್ಯ ಕಿರಿಕಿರಿ ಅಂತ ಹೇಳ್ತಾ ಇದ್ರು. ಮೀನರಾಶಿಯವರಿಗೆ ಸ್ವಲ್ಪ ಕಷ್ಟದ ದಿನ ಅಂತ ಹೇಳ್ಬೋದು ಇವತ್ತು ಶುಕ್ರವಾರ. ಸ್ವಲ್ಪ ಜಾಗೃತರಾಗಿರಿ. ಏನೋ ನೀವು ಮಾಡುವಂಥ ಕೆಲಸ ಕಾರ್ಯಕ್ಷೇತ್ರದಲ್ಲೂ ಕೂಡ ಏನೋ ಅನಗತ್ಯ ನಿಮಗೆ ಬೇಕಾಗದಿರೋ ವಿಚಾರಕ್ಕೆ ಏನೋ ಮಾತಾಡಿ ತಲೆ ಕೆಡ್ಸ್ಕೊಂಡ್ಬಿಡುವಂಥದ್ದು ಅದೆಲ್ಲ ಕೂಡ ಆಗುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಿ. ಮೌನ ವಹಿಸುವುದು ಸೂಕ್ತ ಅಂತ ನೋಡಿ. ಸುಮ್ಮನೆ ಶಾಂತ ರೀತಿಯಿಂದ ವರ್ತನೆ ಮಾಡಿ, ಕೋಪ ಮಾಡ್ಕೊಳ್ಬಾರ್ದು. ಯಾರೊಟ್ಟಿಗೆ ಮಾತಾಡಬೇಕಾದ್ರೆ ಜಾಗೃತಿಯಿಂದ ಮಾತಾಡಿ. ಆದಷ್ಟು ಮೌನವಾಗಿದ್ದರೆ ನಿಮಗೆ ಅನುಕೂಲಗಳೇ ಅಂತ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಈ ದಿನವನ್ನು ಕಳಿಬೇಕಾಗುತ್ತೆ ಮೀನರಾಶಿಯವರು.
ಗುರುಜಿ, ಈ ದಿನ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಅದೇ ರೀತಿಯಾಗಿ ಧಾರ್ಮಿಕ ಚಿಂತನೆಯ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮವನ್ನ ತೆಗೆದುಕೊಂಡು ಬರೋಣ. bruhat jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಗುರುಜಿ, ಈ ದಿನ ಯಾವ ಧಾರ್ಮಿಕ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡಿ, ನಾವು ದಿನನಿತ್ಯವೂ ಕೂಡ ಒಂದೊಂದು ರೀತಿಯ ಒಂದು ಪೂಜೆ ಪುನಸ್ಕಾರಗಳ ಬಗ್ಗೆ, ಧಾರ್ಮಿಕ ವಿಚಾರಗಳು ಅಥವಾ ಜ್ಯೋತಿಷ್ಯದ ವಿಚಾರ, ವಾಸ್ತು ವಿಚಾರ ಎಲ್ಲವೂ ಕೂಡ ಈ ಒಂದು ವಾಹಿನಿಯಲ್ಲಿ ನಿತ್ಯವೂ ಕೂಡ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ನೋಡಿ, ಈಗ ಹಿಂದಿನ ದಿನಗಳಲ್ಲಿ ನವರಾತ್ರಿಯ ವಿಚಾರವಾಗಿ ಎಷ್ಟೋ ಕೆಲವೊಂದು ವಿಚಾರಗಳನ್ನು, ಪೂಜೆಗಳ ಬಗ್ಗೆ ಎಲ್ಲವನ್ನೂ ಕೂಡ ತಿಳಿಸ್ಕೊಟ್ಟಿದ್ದಾಯಿತು. ಹಾಗಾಗಿ ಈ ದಿನ ಈಗ ಯಾಕಂದರೆ ಎಲ್ಲ ಮಕ್ಕಳಿಗೆ ಒಂದು ಎಕ್ಸಾಮ್ಸ್ ಎಲ್ಲ ಆಗಿರೋದು ಮತ್ತು ಈಗ ಮುಂದಿನ ಒಂದು ಎಜುಕೇಷನಲ್ಲಿ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ಒಂದು ಮಕ್ಕಳ ವಿದ್ಯಾಭ್ಯಾಸ ಅನ್ನುವಂಥದ್ದು ಎಲ್ಲ ತಂದೆ ತಾಯಿಯರ ಒಂದು ದೊಡ್ಡ ಕನಸಾಗ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ಶೃಂಗೇರಿಯಲ್ಲಿ ಶಾರದಾಂಬೆಯ ರಥೋತ್ಸವ ಕೂಡ ಇರೋದ್ರಿಂದ ಮತ್ತು ಶುಕ್ರವಾರ ಕೂಡ ಆಗಿರೋದ್ರಿಂದ, ನಾವು ನವರಾತ್ರಿಯ ಆಚರಣೆ ಆಗಿರೋದ್ರಿಂದನೂ ಕೂಡ, ತದನಂತರ ಇವತ್ತು ಶುಕ್ರವಾರ ಬಂದಿರುವಂಥದ್ದು, ಇನ್ನು ಶ್ರವಣ ನಕ್ಷತ್ರ ಕೂಡ ತುಂಬ ವಿಶೇಷವಾಗಿರುತ್ತೆ. ಈ ದಿನ ಕೆಲವೊಂದು ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ನೋಡಿ, ಮಕ್ಕಳಲ್ಲಿ ವಿದ್ಯಾ ಆಸಕ್ತಿ ಹೆಚ್ಚಾಗಲಿಕ್ಕೆ, ನೋಡಿ ಕೆಲವರು ಮಕ್ಕಳು ಈ ಸ್ಕೂಲ್ಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇರಲ್ಲ, ತುಂಬ ತುಂಬ ಹಠ ಮಾಡ್ತಾ ಇರ್ತಾರೆ, ಅಥವಾ ಅವರು ಓದಿರೋದು ತಲೆಯಲ್ಲಿ ನಿಲ್ತಾ ಇರಲ್ಲ. ಈ ರೀತಿ ಕೆಲವೊಂದು ತೊಂದರೆಗಳಾಗ್ಬಿಟ್ಟಿರುತ್ತೆ. ಇಲ್ಲ ನಿಮಗೆ ಯಾರು ಪೋಷಕರಿರ್ತಾರೆ, ಇಲ್ಲ ನಮ್ಮ ಮಗು ಈ ರೀತಿ ಯಾವುದೋ ಒಂದು ಎಜುಕೇಷನಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂಥವ್ರು ಯಾರೆಲ್ಲ ಇರ್ತಾರೆ. ಯಾಕಂದರೆ ಒಂದೊಂದು ತಿಥಿ ನಕ್ಷತ್ರ ವಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ದಿನಗಳಿದ್ದಾಗ ನೋಡಿ, ಈಗ ನಾವು ಇವತ್ತು ಶೃಂಗೇರಿ ಶಾರದಾಂಬೆ ಅವರ ರಥೋತ್ಸವ ಆಗ್ತಾ ಇದೆ ಅಂದರೆ ಅದಕ್ಕೆ ಇತ್ತನೇ ತಿಥಿ ನಕ್ಷತ್ರ ವಾರ ಎಲ್ಲ ನೋಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಅಷ್ಟು ಶುಭಪ್ರದವಾಗಿರುವಂತಹ ದಿನ ಅಂತ ಆಯಾ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳು ಮಾಡಿಕೊಂಡಾಗ ನಮಗೇನಾಗುತ್ತೆ, ನಮಗೆ ಶೀಘ್ರವಾಗಿ ದೇವಿಯವರ ಆಶೀರ್ವಾದ ಸಿಗುವಂಥದ್ದು, ನಾವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ಶೀಘ್ರಗತಿಯಲ್ಲಿ ಆಗುವಂಥದ್ದಾಗುತ್ತೆ. ಹಾಗಾಗಿ ಈ ತಿಂಗಳಲ್ಲೇ ಏನಾಗುತ್ತೆ, ಗುರು ಕೂಡ ಬದಲಾವಣೆ ಆಗ್ತಾ ಇದೆ. ಯಾಕಂದರೆ ನೋಡಿ, ಈಗ ಈ ತಿಂಗಳು 15 ಅಕ್ಟೋಬರ್ 18ನೇ ತಾರೀಕು ಕೂಡ ಈ ಗುರು ಬದಲಾವಣೆ ಕೂಡ ಆಗ್ತಾ ಇದೆ. ಯಾಕಂದರೆ ಉಚ್ಚ ಸ್ಥಾನದಲ್ಲಿ ಗುರು ಬರೋದ್ರಿಂದ, ಮೀನರಾಶಿಯಲ್ಲಿ ಎಷ್ಟು ಅಂದರೆ ಮಿಥುನ ರಾಶಿಯಲ್ಲಿ ಗುರು ಬರೋದ್ರಿಂದ ಎಷ್ಟೋ ಅನುಕೂಲಗಳಾಗುತ್ತೆ. ಯಾಕೆಂದರೆ ಗುರು ನೋಡಿ, ಯಾರಿಗೇ ಆಗಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಳ್ಳೆ ಎಜುಕೇಷನ್ ಸಿಗಬೇಕಂತಂದರೆ ಅವ್ರಿಗೆ ಒಳ್ಳೆ ಗುರುಗಳು ಸಿಗಬೇಕು ಅಂತ, ಒಳ್ಳೆ ಗುರುಗಳು ಸಿಗಬೇಕು, ಒಳ್ಳೆ ಗುರುಗಳಿಂದ ಬರುವಂಥ ಮಾರ್ಗದರ್ಶನ ಒಳ್ಳೇದಾಗಬೇಕು. ಆ ರೀತಿ ಯಾರಿಗೆ ಅನುಗ್ರಹ ಆಗಬೇಕು ಅಂಥವ್ರು ಈ ರೀತಿ ಇವತ್ತು ಮಾಡುವಂಥ ಸಂಜೆ ಕೆಲವೊಂದು ತಂತ್ರಗಳನ್ನ ಹೇಳ್ಕೊಡ್ತೀನಿ ನಾನು. ನೋಡಿ, ಈಗ ಸಾಮಾನ್ಯವಾಗಿ ನಮಗೆ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಸರಸ್ವತಿ ಪೂಜೆ ಇದೆಲ್ಲ ಕೂಡ ನಾವು ಶಾರದಾಂಬ ಪೂಜೆ ಮಾಡ್ತೀವಿ. ಈಗ ನೋಡಿ, ಯಾವತ್ತೂ ನಮಗೆ ಎಲ್ಲ ನಾವು ಚಿಕ್ಕ ಹುಡುಗರಲ್ಲಿ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಶಾರದಾ ಪೂಜೆ ಅಂತ ಪ್ರತಿ ಶುಕ್ರವಾರ ಮಾಡಿಸ್ತಾ ಇದ್ರು, ಸಾಯಂಕಾಲ ಮಾಡಿಸ್ತಾ ಇದ್ರು ನೋಡಿ, ಪ್ರತಿ ಶುಕ್ರವಾರ. ಇವಾಗಲೂ ಕೆಲವರು ಗೊತ್ತಿರುತ್ತೆ, ಹಿಂದೆ ಯಾಕೆಂದರೆ ನಾವೆಲ್ಲ ಓದಬೇಕಾದ್ರೆ ನಮಗೆ ಏನು ಮಿಡ್ಲ್ ಸ್ಕೂಲಲ್ಲಿ ನಾವು ಓದ್ತಾ ಇದ್ವಿ, ಹಳ್ಳಿಗಳಲ್ಲೆಲ್ಲ ಶುಕ್ರವಾರ ಶುಕ್ರವಾರ ಶಾರದಾ ಪೂಜೆ ಅಂತ ನಡೀತಾ ಇತ್ತು. ಯಾಕೆಂದರೆ ಅದು ನೋಡಿ ಹಿಂದಿನಿಂದನೂ ಕೂಡ ನಾವು ಅದನ್ನು ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಇವತ್ತು ಈ ಶಾರದಾಂಬೆ ಅವರ ರಥೋತ್ಸವ ಕೂಡ ಇರೋದ್ರಿಂದ ಆ ದೇವಿಗೆ ಶಕ್ತಿ ಹೆಚ್ಚಾಗಿರುತ್ತೆ. ಇವತ್ತು ಈ ದಿನ ಯಾರ ಮಕ್ಕಳು ಈ ಶಾರದೆಯನ್ನು ಪೂಜೆ ಮಾಡ್ಕೊಳ್ತಾರೆ ನೋಡಿ, ಸಾಯಂಕಾಲ ಪೂಜೆ ಮಾಡ್ಬೋದು. ನಾವೆಲ್ಲ ಈಗ ನಾವು ಸ್ಕೂಲ್ಗಳಲ್ಲಿ ಓದಬೇಕಾದ್ರೆಲ್ಲ ನಮಗೆ ಈ ಸರ್ಕಾರಿ ಸ್ಕೂಲ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇವರು ಕೆಲವು ಕಡೆ ಮಾಡ್ತಾಯಿದ್ದಾರೇನೋ, ನಮಗೆಲ್ಲ ಮಾಡ್ತಾಯಿದ್ರು. ಶುಕ್ರವಾರ ಸಾಯಂಕಾಲನೇ ಮಾಡ್ತಾ ಇದ್ದಿದ್ದು. ಹಾಗಾಗಿ ಇವತ್ತು ಕೂಡ ನೀವು ಶುಕ್ರವಾರ ಸಾಯಂಕಾಲ ಮನೆಯಲ್ಲಿ ಮಕ್ಕಳಿಂದ ಈ ಶಾರದಾ ಪೂಜೆಯನ್ನು ಮಾಡಿಸಿ ನೋಡಿ. ಈಗ ಶಾರದಾ ಫೋಟೋ ಎಲ್ಲ ಕಡೆ ಸಿಕ್ಕ ಸಿಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಪುಸ್ತಕಗಳನ್ನು ಇಟ್ಟು, ನಾವು ದೇವರನ್ನು ಪುಸ್ತಕದಲ್ಲಿ ಕೂಡ ದೇವರನ್ನು ನೋಡ್ತೀವಿ. ನಾವು ಹಿಂದೆಲ್ಲ ಈಗ ಸಿದ್ಧಿಮಾತ ಪೂಜೆ ಮಾಡಬೇಕಾದ್ರೆ ಆಗಲಿ ಅಥವಾ ನವರಾತ್ರಿಗಳಲ್ಲಿ ಸರಸ್ವತಿ ಪೂಜೆ ಬಂದಾಗ ಪುಸ್ತಕಗಳಿಟ್ಟೆ ಪೂಜೆ ಮಾಡಿದ್ವಿ ನಾವು. ಆ ರೀತಿ ಇವತ್ತು ಶಾರದಾ ಪೂಜೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ತುಂಬ ವಿಶೇಷವಾಗಿ ಒಲಿಯುವಂಥದ್ದಾಗುತ್ತೆ.
ಗುರುಜಿ, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ಅವರನ್ನ ಮಾತನಾಡ್ಸೋಣ. ಹಲೋ,
ಹಲೋ ಹಲೋ, ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್ ಅವರೇ.
ಯಾರ ಬಗ್ಗೆ ಕೇಳಬೇಕಿತ್ತು? ನಿಮ್ಮ ಹೆಸರು,
ಬೇಬಿ ಅಂತ.
ದಿನಾಂಕ, ಹುಟ್ಟಿದ ದಿನಾಂಕವನ್ನ ಹೇಳಿ,
10-10-1975.
ಹುಟ್ಟಿದ ಸಮಯ.
ಬೆಳಗಿನ ಜಾವ 5:30ರಿಂದ 6:30.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹ್ಞೂ ಕೇಳಿ.
ನಮಸ್ತೆ ಅಮ್ಮ. 10/10 ಏನು ಡೇಟ್ ಇಸ್ವಿ ಹೇಳಿ?
75.
ಓಕೆ,
ಬೇಬಿ ಅಂತ. ಬೇಬಿ ಬೇಬಿ.
ಜೋರಾಗಿ ಮಾತಾಡಿ.
ಹ್ಞೂ ನಮಸ್ಕಾರ ನಮಸ್ಕಾರ.
ಹೇಳಮ್ಮ, ಏನು ಪ್ರಶ್ನೆ ಇತ್ತಮ್ಮ?
ಸರ್, ಪ್ರಶ್ನೆ ಯಾಕೋ ನಂಗೆ ಅಲ್ಲಲ್ಲೇ ಹುಷಾರು ತಪ್ತಾ ಇರುತ್ತೆ, ಏನು ಮಾಡಿದ್ರು ಇದಾಗಲ್ಲ, ಏನಕ್ಕೆ ಹಿಂಗೆ ಆಗ್ತೈತೆ, ಎಲ್ಲೇ ಹೋದ್ರೂ ಏನೂ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ನೋಡಿಯಮ್ಮ, ನಿಮ್ಮ ಜಾತಕದಲ್ಲಿ ಒಂದು ಆರೋಗ್ಯ ಸ್ಥಾನ ಅಂತ ಹೇಳ್ತೀವಿ ನಾವು. ಆರೋಗ್ಯ ಸ್ಥಾನದಲ್ಲಿ ಕೆಲವೊಂದು ಈಗ ನೋಡಿ, ಶನಿಯ ದೃಷ್ಟಿಯಿಂದ ಏನಾಗ್ತಿದೆ, ನಿಮಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗ್ಬೋದು, ಅಥವಾ ಈ ಮಂಡಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ತುಂಬ ಒಂದು 5-6 ವರ್ಷಗಳಿಂದ ಕೂಡ ತುಂಬ ಎದುರಿಸ್ತಾ ಇದ್ದಾರೆ ಇದ್ದಾಗ.
ಹಾಂ.
ಅದಕ್ಕೆ ನೋಡಿ, ಏನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಗುರು ಕೂಡ ಬದಲಾವಣೆ ಆಗ್ತಾದೆ. ಈಗ ಅಕ್ಟೋಬರ್ 18ನೇ ತಾರೀಕು ಬದಲಾವಣೆ ಕೂಡ ಆಗ್ತದೆ. ನಿಮಗೆ ಗುರುವಿನ ಅನುಗ್ರಹ ಕೂಡ ಸಿಗುತ್ತೆ. ಅಷ್ಟರೊಳಗಡೆ ನೋಡಿ ಕೆಲವೊಂದು ತಂತ್ರಗಳನ್ನ ಹೇಳ್ಕೊಡ್ತೀನಿ, ಜಾಸ್ತಿ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ನಾಳೆ ನಿಮಗೆ ಶನಿವಾರ ಆಗಿರೋದ್ರಿಂದ ಒಳ್ಳೆಯ ಸಮಯದಲ್ಲಿ ನೀವು ಕರೆ ಮಾಡಿದ್ದೀರಾ. ನಾಳೆ ಶನಿವಾರ, ಜಾಸ್ತಿ ಚಿಂತೆ ಮಾಡಬೇಡಿ. ಒಂದು ಈ ಕಬ್ಬಿಣದ ಬಾಣಲಿ, ಚಿಕ್ಕದು ಬಾಣಲಿ ಸಿಗುತ್ತೆ ನಿಮಗೆಲ್ಲಾದರೂ ಅಂಗಡಿಗಳಿಗೆ ಹೋದ್ರೆ, ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಬಾಣಲಿ ಥರನೋ ತಟ್ಟೆ ಥರನೋ ತೊಗೊಳ್ಬೇಕು. ಅದರೊಳಗಡೆ ನೀವೇನು ಬೇಕು, ಎಳ್ಳೆಣ್ಣೆನ ಹಾಕಿ, ಎಳ್ಳೆಣ್ಣೆನ ನಿಮ್ಮ ಮುಖವನ್ನು ನೋಡಬೇಕು. ಅದನ್ನು ನೋಡಿ ಏನು ಮಾಡಬೇಕು, ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ, ಶನೇಶ್ವರ ದೇವಸ್ಥಾನಕ್ಕೋ ಅಥವಾ ಆಂಜನೇಯನ ದೇವಸ್ಥಾನಕ್ಕೋ ಕೊಟ್ಬಿಟ್ಟು ಬನ್ನಿ. ಆರೋಗ್ಯ ಸಮಸ್ಯೆ ನಿಮಗೆ ನಿವಾರಣೆ ಆಗುತ್ತಮ್ಮ. ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಆ ದೀರ್ಘಕಾಲದ ಆರೋಗ್ಯ ಸಮಸ್ಯೆ ನೋಡಿ, ಈಗ ನಿಮಗೆ ನಿನ್ನೆ ಮೊನ್ನೆ ಬಂದಿರುವಂಥದ್ದಲ್ಲ ಇದು, ತುಂಬ ವರ್ಷಗಳಿಂದನೂ ಕೂಡ ಈ ಆರೋಗ್ಯ ಸಮಸ್ಯೆಗಳನ್ನು ನೀವು ಅನುಭವ ಜಾತಕ ರೀತಿ ನೋಡಿ, ಯಾರಿಗೇ ಆಗಲಿ ಈ ಜಾತಕ ತೋರಿಸಿದ್ರೇ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ದಶಾಬಲಗಳನ್ನು ನೋಡಿಕೊಂಡು ಆರೋಗ್ಯ ಬದಲಾವಣೆ ಆಗ್ತಾ ಇರುತ್ತೆ, ಸಮಸ್ಯೆಗಳನ್ನು ನೀವು ಎದುರಿಸಲೇಬೇಕಾಗುತ್ತೆ. ಹಾಗಾಗಿ ಈ ಸರಳ ಪರಿಹಾರ ತುಂಬ ಒಳ್ಳೆಯ ದಿನ ಕಾಲ್ ಮಾಡಿದ್ದಾರೆ ನೋಡಿ. ನಾಳೆನೇ ನಿಮಗೆ ಶನಿವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ದ್ವಾದಶಿ ಕೂಡ ತುಂಬ ಒಳ್ಳೆಯ ಶುಭಪ್ರದ ಆಗುತ್ತೆ. ಈ ಎಳ್ಳೆಣ್ಣೆಯಿಂದ ಮುಖವನ್ನು ನೋಡ್ಕೊಳ್ಬೇಕು. ನೀವು ನೋಡಿಕೊಂಡು ಒಂದು ಸಂಕಲ್ಪ ಮಾಡಿ ನಿಮ್ಮ ಹೆಸರು ಹೇಳಿ, ಈ ಥರ ಆರೋಗ್ಯ ಸಮಸ್ಯೆ ಇದೆ, ನಮಗೆ ಪರಿಹಾರ ಆಗಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಶನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ರಮ್ಮ, ತುಂಬ ಅನುಕೂಲ ಆಗುತ್ತೆ. ಶನಿಯ ಮಂತ್ರಗಳು 108 ಬಾರಿ ಮನೆಯಲ್ಲೇ ಕೂತ್ಕೊಂಡು ಶನಿಗೆ ಓಂ ಶಂ ಶನೇಶ್ವರಾಯ ನಮಃ ಇಷ್ಟೇ ಮಂತ್ರ ನೋಡಿ, ಜಾಸ್ತಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಓಂ ಶಂ ಶನೇಶ್ವರ. ನೀವೇ ಒಂದು ಆ ದೇವ್ರ ಮನೆಯಲ್ಲಿ ಕೂತ್ಕೊಳ್ಳುವಂಥದ್ದು ಅಥವಾ ಮನೆಯ ಮಧ್ಯಭಾಗದಲ್ಲಿ ಏನಾದರೂ ಬ್ರಹ್ಮಸ್ಥಾನದಲ್ಲಿ ಕುಳಿತುಕೊಂಡು ನಾಳೆ ನೀವು ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮುಗಿಸಿ ಈ ತಂತ್ರವನ್ನು ಮಾಡಿ ಮನೆಯಲ್ಲೇ ನೋಡ್ಬೋದು. ಅಥವಾ ನೀವು ಇಲ್ಲಿ ದೇವಸ್ಥಾನಕ್ಕೆ ಹೋಗೋದ್ರು ಕೂಡ ಅದನ್ನು ಎಣ್ಣೆಯನ್ನು ಹಾಕಿ ಅದು ನಿಮ್ಮ ಬಿಂಬ ಏನು ಪ್ರತಿಬಿಂಬ ಇರುತ್ತೆ ನಿಮ್ಮ ಮುಖ ನೀವೇ ನೋಡ್ಕೊಳ್ಬೇಕು. ನೋಡಿಕೊಂಡು ಅದನ್ನು ದಾನವನ್ನು ಮಾಡಿ ನಿಮಗೆ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. 18ರ ಮೇಲೆ ಈಗ ಏನು ಇವ ತಿಂಗಳು 18ರ ಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ನೀವು ಮುಕ್ತರಾಗ್ತೀರಾ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ವಿದ್ಯಾಭ್ಯಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ
ನೋಡಿ, ಇವತ್ತು ನಾನು ಸರಳ ಪರಿಹಾರಗಳು ಹೇಳ್ಬಿಡ್ತೀನಿ. ಈಗ ವಿದ್ಯಾ ಮಕ್ಕಳು ಅದೇನಾದರೂ ಆಗ್ಬೋದು. ಈಗೆಲ್ಲ ಗುರುಗಳೇ ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾನೆ, ಇನ್ನೂ ಚೆನ್ನಾಗಿ ಓದ್ತಾರೆ, ಮಾಡ್ಬೋದು. ಎಲ್ಲ ಮಕ್ಕಳ ಹತ್ರ ಕೂಡ ಸಂಜೆ ಒಂದು ತುಪ್ಪದ ದೀಪವನ್ನು ಅಂಟಿಸಿ ನೋಡಿ. ದೇವ್ರ ಮನೆಯಲ್ಲಿ ತುಪ್ಪದ ದೀಪ ಅಂಟಿಸೋದು. ಇಲ್ಲ ಗುರುಗಳೇ ನಮ್ಮ ಮನೆಗೆ ದೇವ್ರ ಮನೆ ಇಲ್ಲ, ಎಲ್ಲೋ ಕಬೋರ್ಡಲ್ಲಿರುತ್ತೆ, ಮೇಲೆ ಇಟ್ಕೊಂಡಿರ್ತೀರಾ. ಈಗ ಕೆಲವೊಂದು ಅಪಾರ್ಟ್ಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಮಕ್ಕಳಿಗೆ ಏನಾಗುತ್ತೆ ಪೂಜೆ ಮಾಡಲಿಕ್ಕೂ ಕೂಡ ಆಗಲ್ಲ, ಎಲ್ಲೋ ಮೇಲೆ ಇಟ್ಬಿಟ್ಟಿರ್ತಾರೆ. ಅಂಥವ್ರು ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮನೆಯ ಮಧ್ಯಭಾಗ ಅಂತ ಬ್ರಹ್ಮಸ್ಥಾನ ಅಂತ ಈಗ ಹಾಲೆಲ್ಲ ಇರುತ್ತೆ ಅಲ್ಲಿ. ಆ ಹಾಲಲ್ಲಿ ಏನು ಮಾಡಬೇಕು ನೀವು, ಒಂದು ಒಂದು ಏನಾದರೆ ಒಂದು ಪೀಠ ಮಣೆ, ಒಂದು ಮಣೆ ಇಟ್ಬಿಟ್ಟು ಒಂದು ಪೀಠದ ಮೇಲೆ, ಅಥವಾ ಮಣೆನೂ ಇಲ್ಲ ಗುರುಗಳಂತಂದ್ರೆ ಬಾಳೆ ಎಲೆ ಇಡ್ಬೋದು. ಬಾಳೆ ಎಲೆನೂ ಇಲ್ಲ ಅಂತಂದರೆ ಯಾವುದಾದ್ರು ಶುದ್ಧವಾಗಿರುವಂಥ ವಸ್ತ್ರವನ್ನು, ಯಾಕೆಂದರೆ ಶುಚಿ ಇರಬೇಕು ನೋಡಿ. ಯಾವತ್ತೇ ಆಗಲಿ ನೀವೇನಾದರೂ ಪೂಜೆ ಪುನಸ್ಕಾರಗಳು ಮಾಡಬೇಕಂದ್ರೆ ದೇವರು ನಮಗೆ ಪ್ರಥಮವಾಗಿ ಇರಬೇಕಾಗಿರುವಂಥದ್ದು ಸ್ಥಳ ಶುದ್ಧಿ ಇರಬೇಕು. ಯಾವಾಗ ಸ್ಥಳ ಶುದ್ಧಿ ಇರುತ್ತೆ ನಮಗೆ ಅದು ವೈಬ್ರೇಷನ್ ನಮಗೆ ಗೊತ್ತಾಗುತ್ತೆ, ಅಲ್ಲಿ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಮಾನಸಿಕವಾಗಿ ನೆಮ್ಮದಿ ಇರುತ್ತೆ. ಯಾಕೆಂದರೆ ಎಲ್ಲ ಕಡೆ ಒಂದು ಸ್ವಲ್ಪ ಗಲೀಜು ಇರುವಂಥದ್ದು, ಎಲ್ಲ ಏನೋ ವಸ್ತುಗಳು ಇಟ್ಕೊಂಡಿದ್ರೆ ಅದು ಪೂಜೆ ಮಾಡಲಿಕ್ಕೆ ಅನುಕೂಲನೇ ಆಗಲ್ಲ.
ಗುರುಜಿನ. ಅದೇ ರೀತಿಯಾಗಿ ಸಣ್ಣ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ, ಅಕ್ಷರ ಅಭ್ಯಾಸ ಮಾಡಿಸ್ತಾರೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ತಿಳಿಸ್ಕೊಡಿ. ಯಾವ ರೀತಿಯಾಗಿ ಅಕ್ಷರ ಅಭ್ಯಾಸವನ್ನ ಮಾಡಬೇಕು ಅಂತ ಹೇಳಿ ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಜಿ.
ನೋಡಿ, ಈಗ ಸಾಮಾನ್ಯವಾಗಿ ಅಕ್ಷರಾಭ್ಯಾಸ ಮಾಡೇ ಮಾಡ್ತಾರೆ ಎಲ್ಲ ಮಕ್ಕಳು ಕೂಡ. ಇವಾಗಂತೂ ಅದು ದೊಡ್ಡ ಟ್ರೆಂಡ್ ಆಗಿಬಿಟ್ಟಿದೆ, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡುವಂಥದ್ದು. ಈಗ ಶಾರದಾ ಪೀಠದಲ್ಲಿ ಹೋಗಿ ಮಾಡಿಸ್ಕೊಂಡು ಬರ್ತಾರೆ.
ಹೌದು,
ಅಥವಾ ಹಿಂದೆಲ್ಲ ಏನಾಗ್ತಿತ್ತು, ಅವರ ಮನೆ ದೇವರು.
ಅದು ಅಕ್ಕಿಯಲ್ಲಿ ಅಕ್ಷರ ಅಭ್ಯಾಸ ಮಾಡ್ತಾರೆ, ಅದು ಏನ್ ಮಹತ್ವ ಗುರುಜಿ?
ಹೌದೌದು. ನೋಡಿ, ಅಕ್ಕಿ ಅನ್ನುವಂಥದ್ದು ನಾವು ಚಂದ್ರನಿಗೆ ನೋಡ್ತೀವಿ. ಹಿಂದೆಲ್ಲ ಅಕ್ಷರಾಭ್ಯಾಸ ಮಾಡ್ತಿದ್ದಿದ್ದೆಲ್ಲ ಎಲ್ಲಿ ಗೊತ್ತಾ, ಗುರುಕುಲದಲ್ಲಿ ಮಾಡ್ತಾಯಿದ್ರು.
ಹೌದು,
ಗುರುಕುಲದಲ್ಲಿ ಮರಳಿನ ಮೇಲೆ ಬರ್ಸ್ತಿದ್ದು. ಇದು ಎಲ್ಲರೂ ಕೂಡ ಇಂಪಾರ್ಟೆಂಟ್ ತಿಳ್ಕೊಳ್ಬೇಕು. ನೋಡಿ, ಭೂಮಿಯನ್ನು ಕೂಡ ನಾವು ಭೂತತ್ವ ನಾವು ಹೇಳ್ತೀವಿ, ಭೂಮಿಯನ್ನು ಕೂಡ ನಾವು ಅದೇನು ದೇವತೆಗೆ ಹೋಲ್ಸ್ತೀವಿ, ಭೂದೇವಿ ಅಂತ ನೋಡ್ತೀವಿ ನಾವು ತಾಯಿಯ ರೂಪದಲ್ಲಿ. ನೋಡಿ, ಎಲ್ಲದೂ ಕೂಡ ನಮಗೆ ತಾಯಿಯಿಂದನೇ ಬರುವಂಥದ್ದು. ಈಗ ಏನು ವಿದ್ಯಾ ಮೊದಲ ಹೇಳ್ತಾರಲ್ಲ, ಮೊದಲ ಗುರು ತಾಯಿನೇ ಅಂತ ಹೇಳ್ತಾರಲ್ವಾ.
ತಾಯಿ. ಹೌದು,
ನೋಡಿ, ಅದೇ ರೀತಿಯಲ್ಲಿ ಹಿಂದೆಲ್ಲ ಗುರುಕುಲದಲ್ಲಿ ಮರಳಿನ ಮೇಲೆ ಯಾಕೆ ಬರ್ಸ್ತಾ ಇದ್ರು ಅಂದರೆ ಭೂತತ್ವ, ಭೂಮಿ ತಾಯಿ ಅಂತ ಹೇಳ್ತಾ ಇದ್ರು. ತದನಂತರ ಇವಾಗೆಲ್ಲ ಏನಾಯಿತು, ಇವಾಗ ಆ ಗುರುಕುಲಗಳಿಲ್ಲ, ಹಾಗಾಗಿ ಏನು ಮಾಡ್ತಾ ಬರ್ತಾ ಬರ್ತಾ ಏನಾಯಿತು, ಇಲ್ಲ ಕಾಲಕ್ಕೆ ಬದಲಾವಣೆ ಆದಂಗೆ ಆ ಪುರೋಹಿತ ಪೂಜೆ ಪದ್ಧತಿಯಲ್ಲೂ ಕೂಡ ಕೆಲವೊಂದು ಬದಲಾವಣೆ ಆಗಿ ಏನಾಗುತ್ತೆ, ಅಕ್ಕಿಯಲ್ಲಿ ಬರೆಸ್ತಾರೆ.
ಹೌದೌದು,
ಅಕ್ಕಿಯಲ್ಲಿ ನಾವೇನು ನೋಡ್ತೀವಿ, ಅಕ್ಕಿಯಲ್ಲೂ ಕೂಡ ನಾವು ಆ ಚಂದ್ರನನ್ನು ನೋಡುವಂಥದ್ದು, ಮಾತೃಕಾರಕ ಚಂದ್ರ. ನೋಡಿ, ಈಗ ಸಾಮಾನ್ಯವಾಗಿ ನೀವೇನೋ ಚಂದ್ರಗ್ರಹ ದೋಷ ಇತ್ತು ಅಂತಂದರೆ ಮಾತೃವಿಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗುತ್ತೆ ಅಂತ ಹೇಳ್ತಾರೆ. ಸೂರ್ಯನನ್ನು ಪಿತೃಕಾರಕ ಅಂತ ಹೇಳ್ತೀವಿ, ಚಂದ್ರನನ್ನು ಮಾತೃಕಾರಕ ಅಂತ ಹೇಳ್ತೀವಿ. ತಾಯಿಗೆ ಸಮಾನವಾಗಿರುವಂಥದ್ದು ಚಂದ್ರಗ್ರಹ. ಚಂದ್ರನ ಧಾನ್ಯ ಯಾವುದು? ಅಕ್ಕಿ.
ನೋಡಿ, ಯಾಕಂದರೆ ಮನಸ್ಸು ನಾವು ಮಾಡುವಂತಹ ಯಾವುದೇ ಈಗ ಮನಸ್ಸು ಚೆನ್ನಾಗಿದ್ರೇ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಆಸಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ಹಾಗಾಗಿ ಇವತ್ತು ಸಾಯಂಕಾಲ ನೀವು ಮನೆಯಲ್ಲಿ ಈ ಪುಸ್ತಕಗಳಿಗೆ ಪೂಜೆ ಮಾಡಿಸಿ ಒಂದು ತುಪ್ಪದ ದೀಪ ಹಚ್ಚಿ ಮಕ್ಕಳ ಕೈಯಲ್ಲಿ ಒಂದು ಅಕ್ಷತೆ ಹೂವನ್ನು ಇಟ್ಟು ಒಂದು ಅರಿಶಿಣ ಕುಂಕುಮ ಇಟ್ಟು ಒಂದು ಊದುಬತ್ತಿಯಿಂದ ಪೂಜೆ ಮಾಡಿಸಿ ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ಶಾರದಾಂಬಿಯ ಅನುಗ್ರಹ ಆಶೀರ್ವಾದಕ್ಕೂ ಕೂಡ ಒಳಗಾಗ್ತೀರ.
ಓಕೆ ಗುರುಜಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರುವ ನಂಬರ್ ಅನ್ನ ಸಂಪರ್ಕಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷವಾದ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.